ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂಥ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸದನದಲ್ಲಿ ಸಾಕಷ್ಟು ಕಾವೇರಿದ ಚರ್ಚೆ ನಡೆಯಿತು. ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳ ಸಾಕಷ್ಟು ಸದಸ್ಯರ ನಡುವೆ ದೊಡ್ಡ ಮಟ್ಟದಲ್ಲಿ ವಾಕ್ಸಮರ ನಡೀತಾ ಇತ್ತು ಇವತ್ತು. ಒಂದು ಕಡೆ ಆರೋಪ, ಮತ್ತೊಂದು ಕಡೆ ಪ್ರತ್ಯಾರೋಪ ಜೋರಾಗಿತ್ತು ಇವತ್ತು. ಅವರು ಎದ್ದು ನಿಂತ್ಕೊಳ್ತಾ ಇದ್ರು, ಇವರು ಎದ್ದು ನಿಂತ್ಕೊಳ್ತಾ ಇದ್ರು, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಒಂದು ಕಡೆ ಸವಾಲು ಹಾಕ್ತಾ ಇದ್ರು. ಬಿಜೆಪಿ ನಾಯಕರು ಮಾಡಿದಂಥ ಆರೋಪಗಳಿಗೆ ಮುಖ್ಯಮಂತ್ರಿಗಳು ಕೂಡ ಇವತ್ತು ಉತ್ತರವನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ರು.
ನಂತರ ಮಾಡಿ.
ನುಂಗಿ ನೂರ್ ಕುಡಿದಿದ್ದಾರೆ. ದಲಿತರ ಹಣ ಲೂಟಿ ಮಾಡಿರೋದು, ದಲಿತರ ಹಣವನ್ನ ಲೂಟಿ ಮಾಡಿ 100ಕ್ಕೆ 100% ತಿಂದು ತೇಗಿದ್ದಾರೆ.
ಹಿರಿಯ ಸದಸ್ಯರಿಗೆ ಪ್ರಶ್ನೋತ್ತರ ಮುಂಚೆ ಯಾವುದು ಕೂಡ ತೆಕ್ಕೊಳ್ಳಿಕ್ಕಿಲ್ಲ ಅಂತ ನಿಮ್ಗೆಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿದೆ.
ಆ ದಲಿತರ ಹಣ ಲೂಟಿ ಮಾಡಿ ದಲಿತರ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಲೂಟಿ ಮಾಡಿರುವಂತಕ್ಕೆ ನಾವು ಪ್ರಶ್ನೆಯನ್ನ ಕೇಳ್ಬೇಕಾಗಿದೆ.
ಎಲ್ಲಾ ವಿಚಾರ ನಿಮ್ಮ ನಿಲುವಲ್ಲಿ ಇನ್ನಿತರ ಚರ್ಚೆಯಲ್ಲಿ ಅದಕ್ಕಾಗಿ ನಾವಿಲ್ಲಿ ಕರೆದದ್ದು.
ಇದು ಕರ್ನಾಟಕದ ಇತಿಹಾಸದಲ್ಲಿ ಎಂದೂ ಈ ತರದ ಹಗರಣ ನಡೆದೇ ಇಲ್ಲ.
ನಿಮ್ಮ ಚರ್ಚೆ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ಲಿಕ್ಕೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ. ನನ್ನ ಕೆಲಸವೇ ಅದು.
ಅದಕ್ಕೋಸ್ಕರ ದಯವಿಟ್ಟು ಪ್ರಶ್ನೋತ್ತರವನ್ನ ಬದಿಗಿಟ್ಟು 170 ಕೋಟಿ ಹಣ ದಲಿತರ ಹಣ ನುಂಗಿ ನೂರ್ ಕುಡಿದಿದ್ದಾರೆ, ನುಂಗು ನೀರ್ ಕುಡಿದ್ಬಿಟ್ಟಿದ್ದಾರೆ ಎಲ್ಲ.
ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ, ಪ್ರಶ್ನೋತ್ತರ ಮಾಡ್ತೇವೆ. ಆಯ್ತು, ಪ್ರಶ್ನೋತ್ತರ ನಂತರ ಮಾಡಿ. ಪ್ರಶ್ನೋತ್ತರ
ಪಾರದರ್ಶಕ ಅದು ಇದು ಅಂತ ಹೇಳಿದ್ರು.
ಬಾಬಾ ಸಾಹೇಬ ಪಟೇಲ್ ಕಿತ್ತು
ದಯವಿಟ್ಟು
ಮಾನ್ಯ ಅಧ್ಯಕ್ಷರೇ,
ಕೌಜಲಗಿ ಮಹಾಂತೇಶ್, ಕೌಜಲಗಿ ಮಹಾಂತೇಶ್, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ದಯವಿಟ್ಟು ಈ ದಲಿತರಿಗೆ ನ್ಯಾಯ ಕೊಡಬೇಕು, ದಲಿತರಿಗೆ ನ್ಯಾಯ ಕೊಡಬೇಕು,
ಕೌಜಲಗಿ ಮಹಾಂತೇಶ್,
ದಲಿತರಿಗೆ ನ್ಯಾಯ ಕೊಡಬೇಕಿದು.
ಕೌಜಲಗಿ ಮಹಾಂತೇಶ್.
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಕೊಟ್ಟಿದ್ದೀರಿ ನಾವು.
ಇಲ್ಲ.
ನಡ್ಕ ಬಂದಿರತಕ್ಕಂಥದ್ದು.
ಕನ್ವಿನ್ಸ್ ಮಾಡಕ್ ಬಿಡಿ ಸರ್ ಒಂದ್ ನಿಮಿಷ.
ಕೇಳ್ರಿ
Question
ಅಲ್ಲ ಸರ್, ಈ ತರ
ಸ್ವಲ್ಪ.
ಅವರ್
ಹಗರಣ ಯಾವತ್ತೂ
ನಾವು we
question hour ಮುಗಿಲಿ ಈಗ.
ನಡೆದಿಲ್ಲ,
are ready for any debate.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ,
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ.
ಚರ್ಚೆ ಮಾಡಕ್ ತಯಾರಾಗಿದ್ದೀವಿ. ಆದ್ರೆ ನಿಯಮಾವಳಿಗಳ ಪ್ರಕಾರ ಸಭೆ ನಡಿಬೇಕು. ಈಗ ನೀವು ಕ್ವಶನ್ ಅವರ್ ತಗೊಂಡಿದ್ದೀರಿ, ಕ್ವಶನ್ ಅವರ್ ತಗೊಂಡಾದ್ಮೇಲೆ ನೀವು ಅವ್ರಿಗೆ ಅವಕಾಶ ಮಾಡಿಕೊಡಿ.
ಈಗ ಕ್ವಶನ್ ಅವರ್ ಆದ ನಂತರ ನಿಮ್ಗೆ ಅವಕಾಶ ಕೊಡ್ತೇನೆ.
ಏನ್ ಸಬ್ಮಿಟ್ ಮಾಡ್ಬೇಕು ಅಂತಾರೆ, ಏನ್
ಇಬ್ಬರು
ಕ್ವಶನ್ ಆದ ನಂತರ ನಿಮ್ಗೆ ಅವಕಾಶ ಕೊಡ್ತೇನೆ.
ಸಬ್ಮಿಷನ್ ಮಾಡ್ಬೇಕು ಅಂತಾರೆ, ಮಾಡ್ಲಿ.
ಸದಸ್ಯರಿದ್ದಾರೆ ಇಲ್ಲಿ,
ಅದನ್ನ ಬಿಟ್ಟು
ನೀವು ನೋಡಿ, ಇದು ಸರಿಯಲ್ಲ,
ಅರೆಸ್ಟ್ ಮಾಡಿದ್ದಾರೆ, ತಾವೇ
ಗಲಾಟೆ ಮಾಡಿ ಎಲ್ಲ ಎದ್ದು
ಯಾಕಂದ್ರೆ ನಿಮ್ಗೆಲ್ಲರಿಗೂ
ಹೇಳಿದ್ದೀರ ಅರೆಸ್ಟ್
ನಿಂತ್ಕೊಂಡು ಗಲಾಟೆ
ಕೂಡ ಬಹಳ
ಮಾಡಿದ್ದಾರೆ ಅಂತ.
ಮಾಡಿದ್ರೆ
ಸ್ಪಷ್ಟವಾಗಿ
ಎಷ್ಟು
ನಮಗೂ ಗಲಾಟೆ ಮಾಡಕ್
ಗೊತ್ತಿದೆ, ನಿಮ್ಗೆ
ನುಂಗಿದ್ದಾರೆ, ಎಷ್ಟು ನುಂಗಿ ನೀರು
ಬರ್ತದೆ,
ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ.
ಕುಡಿದಿದ್ದಾರೆ ಈ ದಲಿತರ ಹಣ, ಅದನ್ನ
ನಮಗೂ ಗಲಾಟೆ ಮಾಡಕ್ ಬರ್ತದೆ.
ಪ್ರಶ್ನೋತ್ತರ ಮುಂಚೆ
ಚರ್ಚೆ ಆಗ್ಬೇಕು.
ಏನ್ ಬಹಳ
ಯಾವ್ದು ಕೂಡ ಸಬ್ಜೆಕ್ಟ್ ಇಲ್ಲ.
ದಯವಿಟ್ಟು
ದೊಡ್ಡದಾಗಿ ಆರೋಪ ಮಾಡ್ತೀರಲ್ಲ, ವೀರಯ್ಯನ ಬಂಧಿಸಿದಿರಲ್ಲ, ಯಾಕೆ ಪ್ರಸ್ತಾಪ ಮಾಡ್ತಾ ಇಲ್ಲ ನೀವು?
ಪ್ರಶ್ನೋತ್ತರ ಆದ ನಂತರ ನಿಮ್ಗೆ ಏನ್ ಬೇಕಾದ್ರೂ ಮಾತಾಡಲಿಕ್ಕೆ ಅವಕಾಶ ನಾವು ಕೊಡ್ತೇವೆ.
ವೀರಯ್ಯನ ಬಂಧಿಸಿದ್ದಾರೆ SIT, ಯಾಕೆ ಮಾತಾಡ್ತಾ ಇಲ್ಲ?
ಎಲ್ಲ ಕೂಡ ಪ್ರಶ್ನೋತ್ತರ ಆದ ನಂತರ ನಿಮ್ಗೆಲ್ಲ ಗೊತ್ತಿದೆ ಅಲ್ಲ.
ಅದು
ಪ್ರಶ್ನೋತ್ತರ ಆದ ನಂತರ ನಿಮ್ಗೆ ಯಾಕೆ ನಿಮ್ಗೆ
ಒಬ್ಬ
ಬಾಯಿ ಬಂದಾಗೆಲ್ಲ ಮಾತಾಡ್ತೀರಲ್ಲ ನಿಮ್ಗೆ.
ಅರ್ಧ ಗಂಟೆಯಲ್ಲಿ ಪ್ರಶ್ನೋತ್ತರ ಮುಗೀತದೆ, ಯಾಕೆ ಅನಗತ್ಯವಾಗಿ ಚರ್ಚೆ ಮಾಡ್ಬೇಕು?
ಮಾನ್ಯ ಅಧ್ಯಕ್ಷರೇ, we are ready for any debate.
ಅಧಿಕಾರಿ ಅಧ್ಯಕ್ಷರೇ,
ವಿರೋಧ ಪಕ್ಷದವರು ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ, ಯಾವುದೇ ಚರ್ಚೆ ಮಾಡಿದ್ರು ಕೂಡ ನಮ್ಮ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ತಯಾರಾಗಿದೆ, ಸಮರ್ಥವಾಗಿದೆ. ಅದರಿಂದ ಅವರು ನಿಯಮಾವಳಿಗಳನ್ನೆಲ್ಲ ಗಾಳಿ ತೂರಿ ನಿಯಮಾವಳಿಗಳ ಪ್ರಕಾರ ಸಭೆ ನಡೀಬೇಕು.
ಮಾನ್ಯ ಅಧ್ಯಕ್ಷರೇ, ಇವ್ರಿಗೇನಾದ್ರು ದಲಿತರ ಬಗ್ಗೆ ಕಾಳಜಿ ಇದ್ರೆ ಪ್ರಶ್ನೆಗೆ ಉತ್ತರ, ಪ್ರಶ್ನೋತ್ತರ ಮುಂಚೆ ಕೊಡಿ.
ಸಭೆ ತಾವು ನಡೆಸೋರು, ನೀವು ಈಗ ಕರೆದಿದ್ದೀರಿ, ಕ್ವಶನ್ ಅವರ್ ಪ್ರಾರಂಭ ಆಗಿದೆ.
ದಲಿತರಿಗೆ ಇವ್ರಿಗೇನಾದ್ರು ಕಾಳಜಿ ಇದ್ರೆ, ಸರ್ಕಾರಕ್ಕೆ ದಲಿತರ ಬಗ್ಗೆ ಕಾಳಜಿ ಇದ್ರೆ,
ಪ್ರಶ್ನೆ ಕೇಳಿ ಆಮೇಲೆ ಅವ್ರು ಏನ್ ಹೇಳ್ಬೇಕು ಅದನ್ನ ಹೇಳ್ತಾರೆ. ನೀವು ಅವಕಾಶ ಕೊಟ್ರೆ ಮಾಡ್ತಾರೆ, ಚರ್ಚೆ ಮಾಡಿ, ನಾವು ಉತ್ತರ ಕೊಡ್ತೀವಿ
ಈಗ
ದಲಿತರ ಬಗ್ಗೆ ಕಾಳಜಿ
ತಯಾರಾಗಿದ್ದೀವಿ.
ನೋಡಿ, ನಾನು ಹೇಳುದು ಕೇಳಿ, ನಾನು ಹೇಳುದು ಕೇಳಿ, ನೀವು ಮಾತಾಡ್ಲೇಬೇಕಂತೇಳಿ ಮಾತಾಡಬೇಡಿ.
ಇದ್ರೆ ಇಮಿಡಿಯೇಟ್ ಆಗಿ ಇವ್ರಿಗೆ ಅವಕಾಶ ಕೊಡಿ. ದಲಿತರ ಬಗ್ಗೆ ಪ್ರಶ್ನೆ ಜನರಲ್ ವಿಷಯ ಅಲ್ಲ ಇದು.
ಈಗ ಇಲ್ಲಿ ಪ್ರಶ್ನೋತ್ತರ ಇದೆ.
ಆಯ್ತಪ್ಪ, ನೀವೆಲ್ಲ ಅಧಿಕಾರದಲ್ಲಿ ಇದ್ದವರು, ಯಾವ್ಯಾವ ಅವಕಾಶ ಕೊಟ್ಟಿದ್ದೀರಿ?
ಪ್ರಶ್ನೋತ್ತರ ಆದ ನಂತರ ಎಲ್ಲ ನಮ್ಮ ನಿಯಮ ಪ್ರಕಾರ ನಾವು ಅವಕಾಶ ಎಲ್ಲ ಕೊಡ್ತೇವೆ.
ಅಡ್ಜರ್ನ್ಮೆಂಟ್ ಮೋಷನ್ಗೆಲ್ಲ ಅವಕಾಶ ಕೊಟ್ಟಿದ್ದೀರಿ ಚರ್ಚೆ ಮಾಡ್ಲಿಕ್ಕೆ?
ನೀವು ಪ್ರಶ್ನೋತ್ತರ ಮಾಡ್ಲಿಕ್ಕೆ ನೀವು ಅವಕಾಶ ಕೊಡದಿದ್ರೆ ಹೇಗೆ? ನೀವೇ ಹಿರಿಯ ಸಚಿವರಿದ್ದೀರಲ್ಲ, ಅನಗತ್ಯವಾಗಿ ಮಾತಾಡ್ತೀರಿ ಯಾಕೆ ನೀವು?
ಕ್ವಶನ್ ಅವರ್ ಆದ್ಮೇಲೆ ಮಾಡಿರೋದು ಎಲ್ಲ ಕ್ವಶನ್ ಅವರ್ ಆದ್ಮೇಲೆ ಮಾಡಿರೋದು.
ನಿಮ್ಗೆಲ್ಲ ಗೊತ್ತಿದೆ ಬಹಳ ಚೆನ್ನಾಗಿ.
ನೀವು ಇದು ಇರುವಾಗ ಒಂದು, ಈಗ ವಿರೋಧ ಪಕ್ಷಕ್ಕೆ ಬಂದು ಜನ ನಿಮಗೆ ಪಾಠ ಕಲಿಸಿದ್ರು ಬುದ್ಧಿ.